ಹಣಕಾಸು ವೈಷಮ್ಯ ಹಿನ್ನೆಲೆ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಿದ್ದ ಪ್ರಮುಖ ಆರೋಪಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ.
ನಿನ್ನೆ ಬೆಳ್ಳಂಬೆಳಗ್ಗೆ ಕೌಶಿಕದ ರಾಜು ಮತ್ತವನ ತಂಡದವರು ಏಕಾಏಕಿ ದಾಳಿ ನಡೆಸಿ ಸತೀಶ್ ಎಂಬ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ರು. ಗಂಭೀರ ಗಾಯಗೊಂಡ ಆತನನ್ನು ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸಂಜೆ ವೇಳೆ ಮೃತಪಟ್ಟಿದ್ದಾನೆ. ಬಳಿಕ ತನಿಖೆ ಚುರುಕುಗೊಳಿಸಿದ ಪೊಲೀಸರು ಎಲ್ಲೆಡೆ ನಾಕಾ ಬಂದಿ ಹಾಕಿ ವಾಹನದ ನಂಬರ್ ಪ್ರಸಾರ ಮಾಡಿದ್ರು. ಇದನ್ನು ಗಮನಿಸಿದ ಕೆಲವರು ನೀವು ಹೇಳಿದ ವಾಹನ ಸಮೀಪದ ಕುಂತಿ ಬೆಟ್ಟ ವ್ಯಾಪ್ತಿಯಲ್ಲಿ ಓಡಾಡುತ್ತಿದೆ ಎಂದು ಬಂದ ಮಾಹಿತಿ ಹಿನ್ನೆಲೆ ಪೊಲೀಸ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ಆರೋಪಿ ಪತ್ತೆ ಕಾರ್ಯದಲ್ಲಿ ತೊಡಗಿದ್ದಾಗ ಆರೋಪಿ ರಾಜು ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಕೊಲೆಗೆ ಯತ್ನಿಸಿದ್ದ. ಆದರೂ ಎದೆಗುಂದದ ಪೊಲೀಸರು ಗುಂಡು ಹಾರಿಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಸತೀಶ್ ಎಂಬುವರು ಕೌಶಿಕ್ ಗೇಟ್ ಬಳಿ ಹಾಲ್ನ ಬೂತ್ ಇಟ್ಕೊಂಡಿದ್ರು. ಸತೀಶ್ ಮತ್ತು ಅವರ ಸಹೋದರ ಸುರೇಶ್ ಹಾಗೂ ರಾಜು ನಡುವೆ ಕೆಲ ದಿನಗಳಿಂದ ಹಣಕಾಸು ವೈಷಮ್ಯ ಇತ್ತು. ಈ ಸಂಬಂಧ ಅನೇಕ ಸಲ ಗಲಾಟೆ ಸಹ ನಡೆದಿತ್ತು. ಕೆಲ ತಿಂಗಳ ಹಿಂದೆ ಸುರೇಶ್ ಸತೀಶ್ ರಾಜು ಮೇಲೆ ಹಲ್ಲೆ ಮಾಡಿದ್ರು. ಇದರಿಂದ ಗಾಯಗೊಂಡು ರಾಜು ಆಸ್ಪತ್ರೆ ಸೇರಿದ್ದ ರಾಜು ಈ ಸಂಬಂಧ ಯಾವುದೇ ಪ್ರಕರಣ ದಾಖಲಾಗಿರಲಿಲ್ಲ. ಆದ್ರೆ ಗಾಯದ ಚಿಕಿತ್ಸೆಗಾಗಿ ಖರ್ಚಾಗಿರುವ ಹಣ ಕೊಡು ಎಂದು ರಾಜು ಪದೇ ಪದೇ ಅಂಗಡಿಗೆ ಬಂದು ಪೀಡಿಸುತ್ತಿದ್ದ. ಇದೇ ವಿಚಾರಕ್ಕೆ ನಿನ್ನೆ ಬೆಳಗ್ಗೆ ರಾಜು, ನಾಗಾ ಅಲಿಯಾಸ್ ನಾಗೇಶ್ ಹಾಗೂ ಇತರರು ಸೇರಿ ಅಂಗಡಿಯಲ್ಲಿದ್ದ ಸತೀಶ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ನಂತರ ಕಾರ್ಯಪ್ರವೃತ್ತರಾಗಿ ಪ್ರಮುಖ ಆರೋಪಿ ರಾಜುನನ್ನು ಬಂಧಿಸಲಾಗಿದೆ. ಉಳಿದ ಆರೋಪಿಗಳ ಪತ್ತೆಗಾಗಿ ಶೋಧ ಕಾರ್ಯ ಮುಂದುವರಿದಿದೆ. ಸತೀಶ್ ಕೊಲೆ ಹಿಂದೆ ಸಮುದ್ರವಳ್ಳಿ ಅಶೋಕ್ ಎಂಬಾತನ ಕೈವಾಡ ಇದೆ ಎಂಬ ದೂರು ಕೇಳಿ ಬಂದಿದೆ. ಈ ಸಂಬಂಧ ಪ್ರಕರಣ ದಾಖಲಿಸಿ ತನಿಖೆ ಮಾಡಲಾಗುತ್ತಿದೆ. ಕೊಲೆ ಪ್ರಕರಣದಲ್ಲಿ ನಾಲ್ವರು ಭಾಗಿಯಾಗಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ತಿಳಿದು ಬಂದಿದ್ದು, ಈ ಸಂಬಂಧ ತನಿಖೆ ಚುರುಕುಗೊಳಿಸಲಾಗಿದೆ. ಆರೋಪಿ ನಮ್ಮ ಸಿಬ್ಬಂದಿ ರಘು ಎಂಬುವರ ಮೇಲೆ ಹಲ್ಲೆ ಸಹ ಮಾಡಿದ್ದಾನೆ. ರಾಜು 2021ರಲ್ಲಿ ಕೊಲೆ ಪ್ರಕರಣವೊಂದರಲ್ಲಿ ಭಾಗಿಯಾಗಿದ್ದ, ಅದಕ್ಕೆ ಹೈಕೋರ್ಟ್ ಸ್ಟೇ ನೀಡಿದೆ ಎಂದು ಇದೇ ವೇಳೆ ಮಾಹಿತಿ ನೀಡಿದರು.
ದಿನಾಂಕ 29/7/2024 ಅವತ್ತು ಸುಮಾರು ಬೆಳಿಗ್ಗೆ 5 ಗಂಟೆ ಸಮಯದಲ್ಲಿ ಸತೀಶ್ ಅವರು ಹಾಲಿನ ಬೂತಲ್ಲಿ ಕೆಲಸ ಮಾಡಿರುವಾಗ ರಾಜು ಬಿನ್ ಕೃಷ್ಣೇಗೌಡ ಮತ್ತು ನಾಗಾ ಬಿನ್ ನಾಗೇಶ ಅವರು ಕೌಶಿಕ ಗ್ರಾಮ ಸೇರವರು. ಅವರಿಬ್ಬರು ಹೋಗಿ ಸತೀಶ್ ಅವ್ರಿಗೆ ಹಲ್ಲೆ ಮಾಡಿರ್ತಾರೆ. ಈ ಹಲ್ಲೆ ವಿಚಾರದಲ್ಲಿ ಪ್ರಮುಖವಾಗಿ ಸುರೇಶ್ ಅವರು ಕೊಟ್ಟರ ಕಂಪ್ಲೇಂಟ್ ಮೇಲೆ CR number 203/2024 section 109ರಲ್ಲಿ ಒಂದು FIR ದಾಖಲೆಪಡಿಸ್ತೀವಿ. ಗಂಭೀರವಾಗಿ ಅವರಿಗೆ ಏಟಾಗಿದೆ ಅಂತ ವಿಚಾರದಲ್ಲಿ 109 ಅಡಿಯಲ್ಲಿ FIR ಅಂತ ದಾಖಲಾಗಿರ್ತದೆ. ಇದಾದ ಮೇಲೆ ಸುಮಾರು ಸಾಯಂಕಾಲ ಟೈಮಲ್ಲಿ ಅವ್ರು ಮೃತಪಟ್ಟಿರ್ತಾರೆ. ಅದಾದಮೇಲೆ ಅದೇ ಕ್ರಮ ಸಂಖ್ಯೆಯಲ್ಲಿ 103 ಆದರೆ ಮರ್ಡರ್ ಅಡಿಯಲ್ಲಿ FIR ದಾಖಲೆಪಡಿಸಿರ್ತೀವಿ. ಈ ಹಿನ್ನೆಲೆ ಏನಂದರೆ, ಸುಮಾರು 4-5 ತಿಂಗಳ ಹಿಂದೆ ಸತೀಶ್ ಅವರು ಅಂಗಡಿಯಲ್ಲಿ ಅವರು ಹಾಲಿನ ಡೈರಿಯಲ್ಲಿ ಮಾರಾಟ ಮಾಡುವಾಗ ಅವರು ತಮ್ಮಗೆ, ಸತೀಶ್ ಅವರು ತಮ್ಮಗೆ ಮತ್ತು ಅವರು ಅಲ್ಲಿದ್ದವರಿಗೆ ರಾಜು ಮತ್ತು ಸತೀಶ್ ಅವ್ರಿಗೆ ಹಲ್ಲೆ ಆಗುತ್ತೆ. ದುಡ್ಡಿನ ಹಣಕಾಸಿನ ವಿಚಾರದಲ್ಲಿ ಅವ್ರು ತಗೊಂಡ್ರೆ ಕೆಲವೊಂದು ವಿಷಯಕ್ಕೆ ದುಡ್ಡು ಕೊಡಬೇಕು ಅಂತ ಬರುವಾಗ ಅವರಿಬ್ಬರು ಗಲಾಟೆ ಆಗಿರ್ತದೆ. ಆ ಟೈಮಲ್ಲಿ ಸತೀಶ್ ಮತ್ತು ಅವ್ರ ಜೊತೆಗೆ ಯಾರು ಇರ್ತಾರೋ ಅವರು ಬಂದು ರಾಜು ಅವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಒಂದು 4-5 ತಿಂಗಳ ಹಿಂದೆ ನಡೆದಿತ್ತು. ಆದರೆ ಯಾವುದೇ ರೀತಿ FIRಗೋಸ್ಕರ ರಾಜು ಆದರೂ ಸಹ ಸತೀಶ್ ಆದರೂ ಸಹ ಪೊಲೀಸ್ ಸ್ಟೇಷನ್ಗೆ ಬರೋದಿಲ್ಲ. ಅವರು ಸ್ವಂತವಾಗಿ ಔಟ್ಸೈಡ್.
ಈ ವೇಳೆ ಡಿವೈಎಸ್ಪಿ ವೆಂಕಟೇಶ್ ನಾಯ್ಡು ಇದ್ರು.